ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯವರು ಕರ್ನಾಟಕದ ಇತಿಹಾಸದಲ್ಲೇ ಒಂದು ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ ಅಂದರೆ ರಾಜ್ಯದ ಜನತೆಗೆ ಅವರು ಈ ಸಾಲ ಮಾಡೋದರಲ್ಲಿ ಸಾಲ ಮಾಡೋದರಲ್ಲಿ ಯಾರು ಒಂದ್ ಲಕ್ಷನ ಕ್ರಾಸೆ ಮಾಡಿರಲಿಲ್ಲ ಫಸ್ಟ್ ಟೈಮ್ ಇನ್ ದಿ ಹಿಸ್ಟ್ರಿ ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಒಂದ್ ಲಕ್ಷನ ಸಾಲನ ಮಾಡೋ ಮುಖಾಂತರ ದಾಟಿಸಿದ್ದಾರೆ ಸಾಲನ ದಾಟ ಒಂದು ಲಕ್ಷದ ಮೇಲೆ ಒಂದ್ ಲಕ್ಷ ಹದಿನಾರು ಸಾವಿರ ಸಾಲವನ್ನ ಮಾಡಿದ್ದಾರೆ ಅದಕ್ಕೆ ನಾವು ಯಾಕಂದ್ರೆ ಸಾಲ ಹೊರವರ್ಸಿರೋದಕ್ಕೆ ಬಸ್ ದರ ಮಾಡಿದ್ಕೆ ಬಸ್ ದರ ಜಾಸ್ತಿ ನಾವು ಎಲ್ಲರಿಗೂ ಹೂವಾ ಕೊಟ್ರಿ ಸ್ಟ್ಯಾಂಡ್ ಅಲ್ಲಿ ಈಗ ಮುಖ್ಯಮಂತ್ರಿಗಳು ಒಂದ್ ಲಕ್ಷ ಸಾಲ ಮಾಡಿ ಒಂದ್ ಲಕ್ಷದ ಹದಿನಾರು ಸಾವಿರ ಸಾಲ ಮಾಡಿ ಹಾ ಕೋಟಿ ಸಾಲ ಮಾಡಿ ಒಂದು ದಾಖಲೆಯನ್ನ ನಿರ್ಮಿಸಿದ್ದಾರೆ ಅದಕ್ಕೆ ಅವರಿಗೆ ದಾಖಲೆಯ ವೀರ ಅಂತ ಹೇಳಿ ನಾವು ಒಂದು ಬಿರುದನ್ನ ಕೊಡ್ಬೇಕಾಗ್ತದೆ ನನ್ನ ಉದ್ದೇಶ ಟೀಕೆ ಮಾಡಬೇಕು ಅಂತಲ್ಲ ಆದ್ರೆ ಸತ್ಯ ಹೇಳಲಿಲ್ಲ ಅಂದ್ರೆ ರಾಜ್ಯದ ಜನತೆಗೆ ಮೋಸ ಮಾಡದಂಗಾಗ್ತದೆ ಸತ್ಯ ಹೇಳಲೇಬೇಕು ನಾವು ಯಾಕಂದ್ರೆ ಈ ನಲ್ಲಿ ಯಾವುದೇ ರೀತಿಯಾದಂತಹ ದೂರದೃಷ್ಟಿಯನ್ನ ನಾವು ನೋಡ್ತಾ ಇಲ್ಲ ಈ ರಾಜ್ಯದ ಅಭಿವೃದ್ಧಿ ಆಗಬೇಕು ಈ ರಾಜ್ಯದಲ್ಲಿ ಸಂಪನ್ಮೂಲ ಜಾಸ್ತಿ ಆಗಬೇಕು ಆದಷ್ಟು ಜನಗಳಿಗೆ ಸೌಕರ್ಯ ಇರತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು ಆ ರೀತಿಯಾದಂತ ಯಾವುದೇ ಯೋಜನೆಗಳು ಇಲ್ಲ ಎಲ್ಲ ತಾತ್ಕಾಲಿಕ ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಏನಿದೆ ಈ ಬಡ್ಜೆಟ್ ಅಭಿವೃದ್ಧಿ ಪೂರಕವಾಗಿ ಏನಿಲ್ಲ ಅಭಿವೃದ್ಧಿ ಕಡೆ ಗಮನ ಹರಿಸ ರೀತಿಯಲ್ಲಿ ಮುಖ್ಯಮಂತ್ರಿಗಳ ಈ ಬಜೆಟ್ ಅನ್ನು ಎಲ್ಲೂ ನಾವು ಕಾಣಕ್ ಸಾಧ್ಯನೇ ಇಲ್ಲ ಈ ಬಡ್ಜೆಟ್ ವೋಟ್ ಗಿಟ್ಟಿಸ್ಕೊಂಡ ಎಷ್ಟು ಬೇಕೋ ವೋಟ್ ಗಿಟ್ಟಿಸ್ಕೋ ಕಡೆ ದೃಷ್ಟಿ ಜಾಸ್ತಿ ಹೊರತು ರಾಜ್ಯದ ಬೆಳವಣಿಗೆಯನ್ನ ಅಭಿವೃದ್ಧಿಯನ್ನ ಇಟ್ಕೊಳೋ ಕಡೆ ಅವ್ರ ದೃಷ್ಟಿ ಇಲ್ಲೇ ಇಲ್ಲ ಕರ್ನಾಟಕದ ಮುಂದಿನ ಭವಿಷ್ಯ ಯಾವ ರೀತಿ ಇರಬೇಕು ಅನ್ನೋದು ಅವ್ರ ತಲೆಯಲ್ಲೇ ಬಂದಿಲ್ಲ ಓಟ್ ಓಟ್ಗೋಸರ ಮಾಡಿರೋಂತ ಬಜೆಟ್ ಇದು ಇದರಲ್ಲಿ ಬೇರೆ ಏನು ಕಾಣಲ್ಲ ಇನ್ನೊಂದು ಈ ಸರ್ಕಾರ ಸಾಲದ ಸುಳಿಯಲ್ಲಿ ಈ ಸರ್ಕಾರ ನಮ್ಮನ್ನ ನೂಕಿದ್ರೆ ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಎಲ್ಲೂ ಅವ್ರ ಬಜೆಟ್ ಅಲ್ಲಿ ಉದ್ಯೋಗ ಸೃಷ್ಟಿಗೆ ಯಾವುದೇ ರೀತಿಯಾದಂತ ಒತ್ತು ಕೊಟ್ಟಿರೋ ಒಂದೇ ಒಂದು ಲೈನು ಇಲ್ಲ ಅವರು ಆ ಬಜೆಟ್ ಅಲ್ಲಿ ಒಂದು ಒಂದು ಲೈನು ಇಲ್ಲ ಮತ್ತೆ ಬೆಳವಣಿಗೆ ಶೂನ್ಯ ಆಗಿದೆ ಆರ್ಥಿಕ ಬೆಳವಣಿಗೆ ಶೂನ್ಯ ಕೈಗಾರಿಕೆ ಕೈಗಾರಿಕಾ ಬೆಳವಣಿಗೆ ಶೂನ್ಯ ಆಗಿದೆ ಅಂದ್ರೆ ದೀರ್ಘಾವಧಿಯಲ್ಲಿ ನಾವು ಈ ರಾಜ್ಯನ ಅಭಿವೃದ್ಧಿ ಮಾಡಬೇಕು ಅಂತ ಯೋಚನೆಯನ್ನ ಮಾಡಬೇಕಾಗಿತ್ತು ಅವರು ನೀರಾವರಿ ಯೋಜನೆಗಳಿಗೆ ಹಣ ಕೊಟ್ಟಿದ್ರೆ ಸಂಪನ್ಮೂಲ ಅದು ರೈತರಿಗೆ ಹೋಗ್ತಾ ಇತ್ತು ರೈತರಿಂದ ಬೆಳೆ ಬರ್ತಾ ಇತ್ತು ರಾಜ್ಯದ ಆದಾಯ ಜಾಸ್ತಿ ಆಗ್ತಾ ಇತ್ತು ಕೈಗಾರಿಕೆಗಳು ಬಂದಿದ್ರೆ ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು ಅದರಿಂದ ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗ್ತಾ ಇತ್ತು ಇದರ ಕಡೆ ಗಮನ ಹರಿಸ್ದಂಗೆ ಎಲ್ಲೂ ನಾನು ಕಾಣ್ತಾ ಇಲ್ಲ ಇಲ್ಲಿ ನನಗನ್ಸೋ ಪ್ರಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಕವನ ಬರೆದಿದ್ದಾರೆ ಆ ಕವನ ಏನು ಅಂತ ಹೇಳಿದ್ರೆ ಆ ಗಂಟಲು ಒಣಗಿದೆ ಆ ಗಂಟಲು ಒಣಗಿದೆ ತಗೋ ಬಂಗಾರದ ಸರಪಳಿ ಬದಲಾಗಿ ಒಂದು ಗುಟ್ಕು ನೀರ್ ಕೊಡು ವಿಲ್ಸನ್ ಕಟೀಲ್ ಅಂತ ಹೇಳಿಬಿಟ್ಟು ಅವರು ಕೇಳಿದ್ದಾರೆ ಆದ್ರೆ ಇವಾಗ ಅವರು ನೀರ್ ಕೊಡು ಅಲ್ಲ ವಿಷ ಕೊಡು ಅನ್ನೋ ಸ್ಥಿತಿಗೆ ರಾಜ್ಯದ ಜನ ಬಂದಿದ್ದಾರೆ ಇವತ್ತು ಯೂನಿವರ್ಸಿಟಿಗಳಿಗೆ ಅನುದಾನ ಇಲ್ಲದೆ ಅಲ್ಲಿರುವಂತಹ ವಿದ್ಯಾರ್ಥಿಗಳು ವಿಷ ಕೊಡಿ ಅಂತ ಇದ್ದಾರೆ ಅಂಗನವಾಡಿ ಕಾರ್ಯಕರ್ತರು ನಮ್ಗೆ ವಿಷ ಕೊಡಿ ಅಂತ ಹೇಳ್ತಾ ಇದಾರೆ ಗೌರವಧನ ಕೊಡ್ತಾ ಇಲ್ಲ ಮೇಸ್ಟ್ರುಗಳಿಗೆ ಯಾರು ಕಾಲೇಜು ಲಕ್ಷರಸ್ ಅತಿಥಿ ಉಪನ್ಯಾಸಕರಿಗೆ ಆರ್ ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ವಿಷ ಕೊಡು ಅಂತ ಹೇಳ್ತಾ ಇದ್ದಾರೆ ಹನ್ನೊಂದ್ ಸಾವಿರ ಅಷ್ಟೇ ಇನ್ನ ಒಬ್ಬರು ಎಂ ಎಲ್ ಎ ಯಾರು ದಾವಣಗೆರೆನಾ ನನ್ಗೆ ಗೊತ್ತಿಲ್ಲ ದಾವಣಗೆರೆ ಎಂ ಎಲ್ ಎನ ಚನ್ನಗಿರಿ ಇರ್ಬೇಕು ಅವರು ನೀವು ಅಭಿವೃದ್ಧಿಗೆ ಹಣ ಕೊಟ್ಲಿಲ್ಲ ಅಂದ್ರೆ ನನಗೆ ವಿಷ ಕೊಟ್ಬಿಡು ಅಂತ ಅವರು ಪೇಪರ್ ಅಲ್ಲಿ ಕೊಟ್ಟಿದ್ದಾರೆ ನಮ್ಮ ರಾಜ್ಯಕ್ಕಾಗಿ ಇನ್ನು ಮುಂದೆ ಹೋಗಿ ನದಿಗೆ ಆರ್ಬಿಡ್ತೀನಿ ಅಂತ ಹೇಳಿದ್ದಾರೆ ಹ ವಿಧಾನಸೌಧಕ್ಕೆ ಹೋಗಿ ನೇತ ಹಾಕೊಬೇಕಾ ಅಂತ ಹೇಳಿದಾರೆ ಅವ್ರು ನೋಡಿದ್ರೆ ಕವನ ಬರೆದಿದ್ದಾರೆ ಒಂದು ತೊಟ್ಟು ನೀರು ಒಂದು ಬೊಗಸೆ ವಿಷಾ ಇಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಹಣಕಾಸು ಅವರು ಅವ್ರ ನಿರ್ವಹಣೆ ಯಾರು ನೋಡೋದು ಇಷ್ಟು ನೆಗ್ಲಿಜೆನ್ಸಿ ಅಂತ ಹೇಳಿದ್ರೆ ಏನ್ ಅರ್ಥ ಸರ್ ಇದು ಇರೋದಿಲ್ಲ ಪ್ರಮುಖವಾದಂತ ಸಚಿವರು ಮುಖ್ಯಮಂತ್ರಿಗಳೇ ಇರಬೇಕು ಸಿದ್ದರಾಮಯ್ಯ ಇರುವಾಗ ಮುಖ್ಯಮಂತ್ರಿಗಳು ಮಾತಾಡೋದಿಲ್ಲ ಅಂತ ಗೊತ್ತಿದ್ರೂ